ಏನಿ ಸ್ನೇಹ ಸಂಬಂಧ.
ಇವತ್ತಿನ content ಅಂತ ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ. ಅರ್ಥ ಆಯ್ತಲ್ಲ ಏನಕ್ಕೆ ಇಲ್ಲಿ ಬರ್ತೀವಿ ಅಂತ. ಆಸ್ತಿ ಮನೆ ಆಟ ಅಂತ ಆಡ್ತಾ ಇದ್ರಿ ಅವಾಗ. ನಮ್ಮ ಪ್ರಿನ್ಸಿಪಲು ನನಗೆ
ಬನ್ನಿ ಟೇಸ್ಟ್ ಮಾಡಿ ನೋಡೋಣ, ನಿಂಗೊಂದು ತೋರಿಸ್ತೀನಿ ಬಾಯಲ್ಲಿ.
ಮತ್ತೆ ದೀಪ ಹಚ್ತಾ ಇದ್ದೀವಿ ಈ ಕ್ಲಾಸಲ್ಲಿ. ನನಗೆ ಸ್ವಲ್ಪ ಬೈಕೆಗಳಿವೆ. ಇದೇನು ಸ್ಟಡಿ ಟೇಬಲಾ ಇಲ್ಲ ಥಾಟ್ಸ್ ಟೇಬಲಾ ಗೊತ್ತಾಗ್ತಾ ಇಲ್ಲ.
ಚೆನ್ನಾಗಿದ್ದೀನ ನೋಡೋಕ್ಕೆ ಫಾರಿನಿಂದ ಬಂದು.
ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ನನಗಂತೂ ಒಂಚೂರು ಐಡಿಯಾ ಇಲ್ಲ. ಸವಿ ಸವಿ ನೆನಪು ಸಾವಿರ ನೆನಪು. ಚಪಾತಿ ತಿನ್ನಕ್ಕೆ ಭಯ ಬೀಳ್ತಾ ಇದ್ರಿ.
ಮರದ ಕೆಳಗಡೆ ನಮ್ಗೆ ಅವಾಗಿದೆ ಮಲ್ಟಿಪ್ಲೆಕ್ಸ್ ಎಲ್ಲ ಇದ್ಲೆ, ಆದರೂ ಸಲ ಮಾಡ್ತಾ ಇದ್ವಿ. ಕಾಂತಿ ಸ್ವೀಟ್ಸ್ಗಿಂತ ದೊಡ್ಡ ಸ್ವೀಟ್ಸ್ ನಮ್ಗೆ ಅವಾಗಿದ್ದು.
ಈ ಸ್ಟೇಜ್ ನೆನಪಾಯ್ತಾ? ಚಿಲ್ಲಿ ಪಿಲಿ ಆಟ ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಗೊತ್ತಾಗುತ್ತೆ.
ಏನು ಗೊತ್ತಾ,
ಹಲೋ ಗಾಯ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ವ್ಲಾಗ್ ಏನೋ ಮಾಡ್ತಾ ಇದ್ದೀನಿ, ಆದರೆ ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ನನಗಂತೂ ಒಂಚೂರು ಐಡಿಯಾ ಇಲ್ಲ. ಟೈಮ್ ಬಂದ್ಬಿಟ್ಟು ಎಕ್ಸಾಕ್ಟಾಗಿ 12:01 ಆಗಿದೆ. ನೋಡೋಣ, ಕೋಲಾರ್ಗೆ ಹೋಗೋ ಪ್ಲ್ಯಾನ್ ಇದೆ. ಹೋದ್ಮೇಲೆ ಏನೇನು ಮಾಡ್ತೀನಿ ವ್ಲಾಗಲ್ಲಿ ತಿಳಿಸ್ತೀನಿ. ಇವತ್ತು ಫಾರ್ ಎ ಚೇಂಜು ನಾನು ನಮ್ಮ ಅಣ್ಣನ ಗಾಡಿ ಎತ್ಕೊಂಡು ಹೋಯ್ತಾ ಇದ್ದೀನಿ. ಗಾಡಿ ನೋಡಿ ಫುಲ್ ಧೂಳು ಹಿಡಿದ್ಬಿಟ್ಟೈತೆ. ನಮ್ಮ ಅಣ್ಣ ಅಂತೂ ಓಡಿಸೋದೇ ಕಮ್ಮಿ, ಕೆಲಸ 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 ಬ್ಯುಸಿ ಆಗೋಗಿರ್ತಾನೆ. ಪೆಟ್ರೋಲ್ ಅಂತೂ ಫುಲ್ ಟ್ಯಾಂಕ್ ಮಾಡಿ ನಿಲ್ಸಿರ್ತಾನೆ. ನಾನು ಬಂದಾಗ ಫುಲ್ ಉಜ್ಜಾಡೋದೆ. ಜಸ್ಟ್ ಬಂದ್ಬಿಟ್ಟು ನಮ್ಮ ಕಾಲೇಜ್ PU college ಕ್ಯಾಂಪಸ್ಗೆ ರೀಚ್ ಆಗಿದ್ದೀನಿ. ನಮ್ಮ ಗೌತಮ್ ಏನು ಮಾಡ್ದವನೋ ನೋಡೋಣ. ಅವ್ ಬಂದೇ ಬಿಟ್ಟ ಅಣ್ಣ.
ಏನು ಮಯೂರ್ ಆರಾಮ?
ಆರಾಮಪ್ಪ, ನೀನು ಆರಾಮ? ಅಣ್ಣ ಫುಲ್ ಫಾರಿನ್ ರಿಟರ್ನ್ ಇವಾಗ ಮಲೇಷಿಯಾದಿಂದ ಬಂದವನೇ. ಏನು ಅನ್ಸುತ್ತಪ್ಪ ಎಕ್ಸ್ಪೀರಿಯನ್ಸು?
ಏನಿಲ್ಲ, ಚೆನ್ನಾಗಿದ್ದೀನ ನೋಡೋಕ್ಕೆ ಫಾರಿನಿಂದ ಬಂದು.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
Mayuraadbhuta ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ
ಶೇರು ಅಣ್ಣ ಹೊಸ್ದಾಗಿ ಏನಂದರೆ ರೀಲ್ಸ್ ಅಪ್ಲೋಡ್ ಮಾಡ್ತಾವನೆ ಫ್ರೀಕ್ವೆಂಟಾಗಿ.
ಮಾಡಿ, ದಯವಿಟ್ಟು ಫಾಲೋ ಮಾಡಿ.
ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇದೆಲ್ಲ ಹಾಕ್ತೀನಿ ಅನ್ಕೊಂಡ್ಯಾ?
Emotional damage.
ಹಾಂ,
ಜ್ಯೂಸ್ ಕುಡಿ ಹೋಗಿ,
ಜ್ಯೂಸ್ ಕುಡಿತ್ಯಾ?
ಬಿಸಿಲಲ್ಲಿ ಬಂದಿದ್ದೀನಿ. Juice juice.
Thumbs up. ನಮ್ಮ ಗೌತಮ್ ಬರೋದು ಇನ್ನು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆ ಅವ್ನು ಬರೋವರೆಗೂ ಅವ್ರ ರೂಮಲ್ಲಿ ವೆಯ್ಟ್ ಮಾಡ್ತಾ ಇರೋಣ. ವೆಯ್ಟ್ ಮಾಡೋದಕ್ಕಿಂತ ಥಮ್ಸಪ್ ಕುಡ್ಕೊಂಡು ನಂಗೆ ಸ್ವಲ್ಪ ಕೆಲಸ ಐತೆ, ಆ ಕೆಲಸನ ಮುಗಿಸ್ಕೊತೀನಿ, ಆಮೇಲೆ ಪ್ಲ್ಯಾನ್ ಮಾಡೋಣ. ಈ ರೂಮಲ್ಲಿ ಇವ್ರ ಅಣ್ಣದು, ಗೌತಮ್ ಅವ್ರ ಅಣ್ಣ ಶ್ರೇಯಸ್ ಅಂತ, ಅವ್ರ ಅಣ್ಣದು ಸ್ವಲ್ಪ ಕ್ರಿಯೇಟಿವ್ ಥಿಂಗ್ಸ್ ಇದೆ, ಬನ್ನಿ ತೋರಿಸ್ತೀನಿ. ಇದೇನು ಸ್ಟಡಿ ಟೇಬಲಾ ಇಲ್ಲ ಥಾಟ್ಸ್ ಟೇಬಲಾ ಗೊತ್ತಾಗ್ತಾ ಇಲ್ಲ. ಫುಲ್ ಥಾಟ್ಸ್ ಐತೆ ಇಲ್ಲಿ.
A few minutes later.
Guys, finally Thums Up ಅಂತೂ ಕುಡ್ದಾಯಿತು. ಥಮ್ಸಪ್ ಕುಡಿಯೋದೇನು ದೊಡ್ಡ ಕೆಲಸ ಅಲ್ಲ, ಬಟ್ ಈ ಟೈಮ್ ಪಾಸ್ ಮಾಡೋಕ್ಕೆ ಥಮ್ಸಪ್ಪೇ ದೊಡ್ಡದು. ಇವತ್ತಿನ content ಅಂತ ಸ್ಪೆಸಿಫಿಕ್ಕಾಗಿ ಏನೂ ಇಲ್ಲ. ನನಗೆ ಸ್ವಲ್ಪ ಬೈಕೆಗಳಿವೆ.
ನಾನು ಇದನ್ನು ತಿನ್ನಬೇಕು ಇವತ್ತು, ಅದನ್ನು ತಿನ್ನಬೇಕು ಅಂತ. ಆಲ್ ಅಬೌಟ್ ತಿನ್ನೋದು, ತಿನ್ನೋಕ್ಕೆ ಬಂದಿದ್ದೀನಿ ಅಂದ್ಕೊಳ್ಳಿ. ನಾನು ಗೌತಮು ಸೇರಿಕೊಂಡು ನಾವು ಯಾವಾಗೂ ಸೇರ್ತಾ ಇದ್ದಿದ್ದ ಜಾಗ ಅಂದರೆ, ನಾನು ಕೋಲಾರಕ್ಕೆ ಬಂದರೆ ಅವನು ಕೋಲಾರಲ್ಲಿ ಇದ್ದರೆ ನಾವಿಬ್ಬರು ಸಿಕ್ಕೋ ಜಾಗಕ್ಕೆ ಹೋಗ್ತೀವಿ. ಬೈಕೆ ಯಾಕಪ್ಪ ಇಷ್ಟು ಬಲವಾದ್ದು ಅಂದರೆ, ಕೋಲಾರಲ್ಲಿದ್ದಾಗ ತಿಂತಾ ಇದ್ದಿದ್ದ ಫುಡ್ನ ಮತ್ತೆ ಮತ್ತೆ ತಿನ್ನೋಕ್ಕಾಗಲ್ವಲ್ಲ, ಇವಾಗ ಬಂದಾಗ ತಿನ್ನಬೇಕು. ಜೊತೆಗೆ ನಮ್ಮ ಗೌತಮ್ ಅವನೇ, ಅವನು ಮೊರೇಷಿಯಸ್ಸಿಂದ ಬಂದವನೇ. ತುಂಬ ದಿವಸ ಆದಮೇಲೆ ಸಿಕ್ಕಿದ್ದೀವಿ ಇವತ್ತು ಜಾಲಿ ಜಾಲಿ. ಮಾಮ್ ಸಮಾಚಾರ?
ನಿಂಗೊಂದು ತೋರಿಸ್ತೀನಿ ಬಾ ಇಲ್ಲಿ. ಮೊರೇಷಿಯಸ್ದು 50 ರೂಪಾಯಿ ಇದು, 50 ರುಪೀಸ್.
50 ರುಪೀಸ್ ಪಟಾ ಪೋಸ್ಟರ್ ನಿಕ್ಲಾ.
ಇಂಡಿಯಾದಲ್ಲಿ 100.
ಇಂಡಿಯಾದಲ್ಲಿ 100 ರೂಪಾಯಿ ಅದು.
100 ಯೂರೋಸ್ ತೋರಿಸ್ಲಾ?
ಯೂರೋಸ್ ತರ್ಸು.
ಇವಾಗಿಲ್ಲ, ಎತ್ಕೊಂಬರ್ತೀನಿ.
ಬರೀ ಇಂಥದೆಯಾ?
ಯಾವ್ದು ಹಾಕೊಳ್ಳಿ ಮಯೂರ್?
ಯಾವುದೋ ಒಂದು ಹಾಕೊಂಬಪ್ಪ. ಗೈಸ್ ಬನ್ನಿ ಹೊರಡೋಣ, ಎಲ್ಲಿ ಹೋಗ್ತೀವಿ ಅಂತ ಮುಂದೆ ಗೊತ್ತಾಗುತ್ತೆ.
2 cold Boost, 1 veg sandwich, 1 veg nuggets.
Guys Gautam ಸಿಕ್ಕಿದ್ರೆ ಅಂತೂ ಈ ಜಾಗಕ್ಕೆ ಪಕ್ಕಾ ಫಿಕ್ಸು ಬರೋದು. ನಾವಿಬ್ಬರು ಮಿಸ್ ಆಗದೆ ಮೀಟ್ ಆಗೋ ಜಾಗ ಇದು. ಏನಕ್ಕೆ ಇಲ್ಲಿ ಬರ್ತೀವಿ, ಇಲ್ಲೇನು ಮಾಡ್ತೀರಿ ಅಂತ ಗೌತಮ್ ಕೈಯಲ್ಲೇ ಹೇಳ್ಸ್ತೀನಿ.
ಇಲ್ಲಿ ಯಾಕೆ ಬರ್ತೀವಿ ಅಂದರೆ ಇಲ್ಲಿ ಸಿಗೋ ಕೋಲ್ಡ್ ಬೂಸ್ಟ್ ಸೂಪರ್ ಆಗಿರುತ್ತೆ. ನಾವು ಯಾವಾಗ ಬಂದರೂ ಏನು ತಿಂತೀವೋ ಬಿಡ್ತೀವೋ ಫಸ್ಟ್ ನಾವು ಕೋಲ್ಡ್ ಬೂಸ್ಟ್ ಆರ್ಡರ್ ಮಾಡ್ತೀವಿ. ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಕೋಲ್ಡ್ ಬೂಸ್ಟು. ನಾವು ಯಾವಾಗಲೂ ಸಿಗೋ ಒಂದು ಜಾಗ ಇದು. ಎಲ್ಲಿ ಹೋಗ್ತೀವೋ ಇಲ್ವೋ, ಮಯೂರ್ ಕೋಲಾರಕ್ಕೆ ಬಂದಿದ್ದಾನೆ ಅಂದರೆ ನಾನು ಕೋಲಾರಲ್ಲಿದ್ದರೆ ಇಲ್ಲೇ ಸಿಗ್ತೀವಿ ಯಾವತ್ತು. ಇಬ್ಬರು ಕೋಲಾರಲ್ಲಿದ್ದೀವಿ ಅಂದರೆ ಇಲ್ಲೇ ಇರ್ತೀವಿ.
ಅರ್ಥ ಆಯ್ತಲ್ಲ ಏನಕ್ಕೆ ಇಲ್ಲಿ ಬರ್ತೀವಿ ಅಂತ. ನೆಕ್ಸ್ಟ್ ಎಲ್ಲಿ ಅಂತ ಹೋಗ್ತಾ ನೋಡೋಣ. ಅಂಕಲ್ ನೋಡಿ ನಗೀತಾ ಇದ್ರು ಮಾಮ್ಸ್. ಒಂದೊಂದ್ಸಲಿ ಅನಿಸ್ತೈತೆ, ಇನ್ನು ಸ್ವಲ್ಪ ಹೊತ್ತು ಹೋದ್ರೆ ಅವ್ರು ಯಾರೋ ನಾವ್ಯಾರೋ, ಯಾಕೆ ಅಷ್ಟೊಂದು ಚಿಂತೆ ಮಾಡ್ಬೇಕಂತ.
ಹೌದು, ಒಂಥರ ಖುಷಿ,
ಆದರೂ ಒಂದೊಂದ್ಸಲಿ ಹಾಂ ಖುಷಿ ಅಲ್ಲ, ಶೈ.
ಶೈ, ನಾಚಿಕೆ.
ಹಂಗಾದ್ರೆ ನೆಕ್ಸ್ಟ್ ಎಲ್ಲಪ್ಪ
ನೆಕ್ಸ್ಟು ಜ್ಞಾನಬೋಧ ವಿದ್ಯಾ ಸಂಸ್ಥೆ ನಿಡುಬಳ್ಳಿ.
ಹೋಗ್ಬೇಕಾ?
ನಡಿ ಹೋಗೋಣ. ನಾವು ಓದಿರೋ ಸ್ಕೂಲು, ನಮ್ಮ ಒಂದು 11 ವರ್ಷ, ಸಾರಿ 12 ವರ್ಷ ಇದ್ದಂಥ ಜಾಗ.
ಗೈಸ್ ನಮ್ಮ ನಾವು ಓದಿರೋ ಸ್ಕೂಲು, ನಮ್ಮ ಚೈಲ್ಡ್ಹುಡ್ ಸ್ಕೂಲು.
ಹೋಗೋಣ.
12 ಆದರೆ ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಜಾಯ್ನ್ ಆಗಿದ್ದು, ನಾನು ಅದಕ್ಕೆ ಮುಂಚೆನೇ ಸ್ಕೂಲಲ್ಲಿದ್ದ.
ನಾನು ಮುಂಚೆಯಿಂದ ಇದ್ದೀನಿ, ಬೈ ಬರ್ತ್.
ನೋಡೋಣ. ಮೆಸೇಜ್ ಫ್ರಮ್ ಜ್ಞಾನಬೋಧ ವಿದ್ಯಾಸಂಸ್ಥೆ.
ಜ್ಞಾನಬೋಧ ವಿದ್ಯಾ ಸಂಸ್ಥೆ.
ಗೈಸ್ ಇದು ನಮ್ಮ ಸ್ಕೂಲು. ನನಗೆ ಸುಮಾರು ಒಂದು 7-8 ವರ್ಷದ millions ಆಫ್ ಮೆಮೊರೀಸು ಈ ಸ್ಕೂಲಲ್ಲಿದೆ.
ಸೊ ಇವಾಗ ನಾವು ನಿಂತ್ಕೊಂಡಿರೋ ಜಾಗ ನಮ್ಮ ಸ್ಕೂಲು, ನಮ್ಮ ಬಾಲ್ಯದ ನೆನಪುಗಳು, ನಮ್ಮ ವಿದ್ಯಾಭ್ಯಾಸ, ನಮಗೆ ಒಂದು ಅಡಿಪಾಯ, ಬೇರುಗಳು. Don't forget your roots ಅಂದ್ರಲ್ಲ, ಆ ಥರ ಇಲ್ಲಿಂದ ಶುರುವಾಗಿ. ನೋಡ್ರಿ, ಇದೇ ಮೇನ್ ಗೇಟು. ಇಲ್ಲಿ ನಾನು ಕಾವಲು ಕಾಯ್ತಾ ಇದ್ದೆ ನಮ್ಮ PD sir ಜೊತೆ. ಇವನ್ನೆಲ್ಲ ಮೇಲಕ್ಕೆ ಬಿಡಬಾರ್ದು ಅಂತ ನನಗೆ ಆರ್ಡರ್ ಕೊಡ್ತಾ ಇದ್ರು. ನಾನು ಇಲ್ಲಿ ವಾಚ್ಮ್ಯಾನ್ ಥರ ಕಾಯ್ತಾ ಇದ್ದೆ, ಬಟ್ ಅದು ವಾಚ್ಮ್ಯಾನ್ ಅಲ್ಲ, ನಾನು ಕೊಟ್ಟಿದ್ದ ಜವಾಬ್ದಾರಿ ಅದು, ನಾನು ಮಾಡ್ತಾ ಇದ್ದೆ. ಇದೇ ನಮ್ಮ ಕ್ಲಾಸ್ ರೂಮ್. ಇದು ನಮ್ಮ ಕ್ಲಾಸ್ ರೂಮ್.
ಓಪನ್ ಸಿಮ್ ಸಿಮ್ ಬಾಗತ್ತಾಗಿ ಸೇಮ್ ಕ್ರಿಸ್ಮಸ್ಗೆಲ್ಲ ಡೆಕೋರೇಟ್ ಮಾಡಿರ್ತಾರೆ ಗೈಸ್. ನೋಡೋಣ. ಮತ್ತೆ ದೀಪ ಹಚ್ತಾ ಇದ್ದೀವಿ ಈ ಕ್ಲಾಸಲ್ಲಿ.
ಏಯ್ತ್ ಅನ್ಕೊಂತೀನಿ, ಏಯ್ತ್ ಸ್ಟ್ಯಾಂಡರ್ಡು. ನಮ್ಮ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಾವು ಇದೇ ಕ್ಲಾಸಲ್ಲಿ ಇದ್ದಿದ್ದು.
ಸೆವೆನ್ ಅನ್ಕೊಂತೀನಿ.
ಏಯ್ತ್ ಇಲ್ಲಿ ಕೆಳಗಡೆ ಬಾಯ್ಸ್, ಮೇಲ್ಗಡೆ ಗರ್ಲ್ಸ್ ಇದ್ದಿದ್ದು.
ಹಾಂ,
ಸೊ ಈ ಕ್ಲಾಸ್ ರೂಮ್ ಯಾರಿಗಾದ್ರು ನೆನಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ನಮ್ಮ ಕ್ಲಾಸ್ ರೂಮ್. ಇಲ್ಲೆಲ್ಲ ನಾನು ಕೂತ್ಕೊಂತ ಇದ್ದೆ.
ನಾವು ಇಲ್ಲ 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 ಇಲ್ಲ, ನಾನು ನೀನು ಸೋನು ಇಲ್ಲಿ ಬೆಂಚ್ ಹಾಕ್ತಿದ್ರು, ಇಲ್ಲಿ ಕೂತ್ಕೊಂತ ಇದ್ವಿ.
ಹೌದು, ಇಲ್ಲಿ ಕೂತ್ಕೊಂತ ಇದ್ದೆ.
ಇವಾಗೆಲ್ಲ ಕ್ರಿಸ್ಮಸ್ ಇಂದ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಕ್ರಿಸ್ಮಸ್ಗೆ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ.
ಕ್ರಿಸ್ಮಸ್ಗೆ ಏನು ಸ್ಪೆಷಲ್ ಅಂದರೆ, ಅವಾಗ ನಾವು ಕ್ಲಾಸ್ ಎಲ್ಲ ಜಂಪ್ ಆಗುತ್ತೆ ಅಂದರೆ ನಮ್ಮ ಕ್ಲಾಸಸ್ ಇರಲ್ಲ ಅಂದ್ಬಿಟ್ಟು ಡೆಕೋರೇಷನ್ ಮಾಡಕ್ಕೆ ನಾವು ಬರ್ತೀವಿ ನಾವು ಬರ್ತೀವಿ ಅಂತ.
ನಾವು ಬರ್ತೀವಿ, ನಾವು ಬರ್ತೀವಿ ಅಂತ ಎಲ್ಲರ ಕ್ಲಾಸ್ ಅವ್ರಿಗೆ ಕೇಳ್ಕೊಂತ ಇದ್ವಿ.
ಇವತ್ತೇ ಜಸ್ಟ್ ನಮ್ಗೆ ಗೊತ್ತಿದ್ದಿಲ್ಲ, ಇವತ್ತೇ ಕ್ರಿಸ್ಮಸ್ ಸೆಲೆಬ್ರೇಷನ್ನು.
ಇವತ್ತೇ ಕ್ರಿಸ್ಮಸ್ ಸೆಲೆಬ್ರೇಷನ್ ಆಗಿದೆ ನೋಡ್ಬೋದು. ಕೇಕ್ ಕಟಿಂಗ್ ಎಲ್ಲ ಇವಾಗ ತಾನೇ ಮಾಡಿದ್ದಾರೆ.
ಇವತ್ತೇ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡಿದ್ದಾರೆ ಸ್ಕೂಲಲ್ಲಿ. ಜಸ್ಟ್ ಪ್ರಿನ್ಸಿಪಲ್ ಹತ್ರ ಎಷ್ಟೊತ್ತು ಮಾಮ್ಸ್ ಒಂದು 45 ಮಿನಿಟ್ಸ್ ಮಾತಾಡಿರಲ್ಲ, ಒಂದು 45 ನಿಮಿಷ ಮಾತಾಡಿಕೊಂಡು.
ಹೌದೌದು.
ನಮ್ಮ ಪ್ರಿನ್ಸಿಪಲು ಚಿಕ್ಕ ವಯಸ್ಸಿಂದ ಇದುವರೆಗೂ ಏನೇನು ಕಲ್ತಿದ್ದೀವೋ ಅದಕ್ಕೆಲ್ಲ ಒಂದು ಬೇರೆ ಇದ್ದಂಗೆ ಇವರಿಂದನೇ ಎಲ್ಲ. ಸರ್, ರೀಸೆಂಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಏನು ಹೇಳ್ತೀರಾ sir?
ದೇವರು ಯಶಸ್ಸನ್ನು ಕೊಡಲಿ. ಅದರಲ್ಲಿ ಏನು ಆಸೆ ಉದ್ದೇಶ ಇಟ್ಕೊಂಡು ಅದನ್ನು ಪ್ರಾರಂಭ ಮಾಡಿದ್ಯಾ, ನಿನ್ನ ಗುರಿ ಮುಟ್ಟುವಂಥ ಒಂದು ವಿಶೇಷವಾದಂಥ ದಿವ್ಯಾಶೀರ್ವಾದನ ದೇವರು ನಿನಗೆ ಕೊಡಲಿ, ನಡೆಸಲಿ. ಖಂಡಿತವಾಗಿ ದೇವರು ನಿನ್ನ ಜೊತೆ ಇದ್ದು ಕಾಪಾಡಲಿ ಅಂತ ನಾನು ಆಶಿಸ್ತೇನೆ.
Thank you so much sir.
Thank you sir.
Thank you ಮಕ್ಕಳೇ, thank you.
Full satisfaction ಇಂದ ಬಂದಿದ್ದೀನಿ.
Ninth ಸ್ಟ್ಯಾಂಡರ್ಡಲ್ಲಿ ಇದ್ದಿದ್ದು ನಾವು.
ಅಣ್ಣ ಏನೋ ನೆನ್ಪು ಹುಡುಕಿದಾನೆ ಇಲ್ಲಿ.
ಇದು ನಮ್ಮ ಬ್ಯಾಚಲ್ಲಿ ಇದ್ದಾಗ ಮಾಡಿರೋದು. ಸೊ ನೈನ್ತ್ ಸ್ಟ್ಯಾಂಡರ್ಡಲ್ಲೇ
ಟೈಮ್ ಟೇಬಲ್ಸ್ ಇದೆ ನೋಡಿ ಇಲ್ಲಿ.
ಹೂನಪ್ಪ, ನಮ್ಮ ಬ್ಯಾಚ್ದೇನಪ್ಪ ಗೋವಿಂದರಾಜ್ ಇದ್ದಿದ್ದು ನಮ್ಮ ಬ್ಯಾಚಲ್ಲೇ. ಆಶಾ, ಕಾವ್ಯ, ಪೂಜಾ.
ಹಾಂ ನೋಡಿ ಗೈಸ್, ನಮ್ಮ ಬ್ಯಾಚಲ್ಲಿ ಏನೋ ಮಾಮ್ಸ್ ನೋಡೋಣ.
ನಮ್ಮ ಹೆಸರೆಲ್ಲ ಇದೆಯೇನೋ?
ಕಿತ್ತಾಕೋರೆ. ಹೇಮಂತ್ ಅವನೇ, ಸುದೀಪ್ ಅವನೇ, ಸುರೇಶು, ವರ್ಷಿಣಿ, ಕಾರ್ತಿಕ್ಕು, ದಿನೇಶ್.
ಮಾದೇಶ್, ದಿನೇಶ್
ನಮ್ಮ ಹೆಸ್ರಿಗೆಲ್ಲ ಇಲ್ಲ. ನಾವು ಹೆಸ್ರನ್ನ ಇಲ್ಲಿ ಉಳಿಸಿಲ್ಲ ಸರ್, ಮನ್ಸಲ್ಲಿ ಉಳಿಸಿದೀವಿ ಸರ್, ಮನ್ಸಲ್ಲಿ ಉಳಿಸಿದೀವಿ.
ಸರ್. ಮನ್ಸಲ್ಲಿ ಉಳಿಸಿದ್ರು. ನನಗೆ ಈ ಜಾಗ ನೆನಪು ಬರ್ತಾ ಇದೆ ಇವಾಗ. ಈ ಕೈಯಲ್ಲಿ ಒಂದು ಕೋಲು, ಈ ಕೈಯಲ್ಲಿ ಚಾಕ್ ಪೀಸು.
ನಮ್ಮ ಮುನ್ಸಾಮಿ ಸರ್, ನಮ್ಮ
ಬರಬೇಕು ಅವ್ನು ಇವಾಗ. ಅವ್ನು ಬಂದು ಬಿಡ್ಬೇಕು. ಮೆಮೊರೈಸೇಷನ್ 4 ಸಾರಿ ಹೇಳಿ ಬಿಡ್ಬೇಕು ಇವಾಗ. ಧನ್ಯವಾದ.
ಇಲ್ಲಿ ಅಂತೂ ನನ್ನ ಬೆಸ್ಟ್ ಫ್ರೆಂಡ್ ಧನುಷ್ನ ಅದು ಯೂನಿಫಾರ್ಮ್ ಕಿತ್ತಾಕ್ ಹೊಡೆದಿದ್ದೆ ಅಂತ ಇಲ್ಲೇ ಕೂತ್ಕೊಂಡಿದ್ದ.
ಇಲ್ಲಿ
ಇಲ್ಲಿ ಕೂತ್ಕೊಂಡಿದ್ದ ಪಾಪ ಧನುಷು. ಇವತ್ತು ಅವನು ಬರ್ತೀನಿ ಅಂದ. ನಾವಿಬ್ರು ಬೇಬಿ ಸಿಟ್ಟಿಂಗಿಂದ ಬೆಸ್ಟ್ ಫ್ರೆಂಡ್ಸು. ಆದರೆ ಏನೋ ವಿಷಯದಿಂದ 2 ವರ್ಷ ಮಾತಾಡಿಲ್ಲ. ಆ ಮಾತಾಡದೇ ಇರೋ ಗ್ಯಾಪಲ್ಲಿ ನನ್ನ ರೇಗಿಸ್ತಾ ಇದ್ದ ಅಂದ್ಬಿಟ್ಟು ಇಲ್ಲಿ ಕೂತ್ಕೊಂಡಿದ್ದ. ಇಲ್ಲೇ ಅವನ್ನ ಯೂನಿಫಾರ್ಮ್ ಬಟನ್ಸ್ ಕಿತ್ತಾಕಿ ಹೊಡೆದಿದ್ದೆ.
ಅವನು ನಂಗೆ ಹೊಡೆದಿದ್ದ, ಅದು ಬೇರೆ ವಿಷಯ. ಅವಾಗ ಗೈಸ್ ಏನಂದರೆ ಹೋಗಿ ಬೆಲ್ ಹೊಡ್ಬಿಟ್ಟು ಬಾ, ಟೈಮ್ ಆಯಿತು ಅಂತ ಕಳಿಸಿದ್ರು.
ಅದರಲ್ಲೂ ಮೇಯ್ನಾಗಿ ನಮ್ಮ PM sir ಹೇಳ್ತಾ ಇದ್ರು, ಕರೆಕ್ಟಾಗಿ 12 o'clock 12:45 ಆದರೆ ಗೌತಮ್ ಯಾರು ಉದ್ದ ಇರ್ತಾರೋ, ಗೌತಮ್, ಮಯೂರ್, ಇನ್ನು ಚಂದನ್, ಸೋನು ಈ ಥರ ಎಲ್ಲ ಉದ್ದ ಇದ್ರು, ಅವ್ರನ್ನೆಲ್ಲ ಹೇಳ್ತಾ ಇದ್ರು "I say ring the bell" ಅಂತ. ಅವಾಗ ನಾವು ಓಡ್ತಾ ಇದ್ರು, ಯಾರ ಹೆಸರು ಕರೀತಾರೋ ಅನ್ನೋ ಒಂದು ಇದು. ಇವಾಗೆಲ್ಲ ಆಟೋಮೆಟಿಕ್ ಮಾಡಿಬಿಟ್ಟಿದ್ದಾರೆ, ಅಲಾರಮ್ ಥರ ಅದೇ ಟೈಮ್ಗೆ ಅದೇ ಬೆಲ್.
ಗೈಸ್ ಗ್ರೌಂಡ್ ನೋಡಿ ಗೈಸ್, ನಾವು ಆಡಿ ಬೆಳೆದಿದ್ದು. ಆ ಕಲ್ ಮೇಲೆ ಊಟಕ್ಕೆ ಕೂತ್ಕೊತಾ ಇದ್ವಿ ಅಲ್ಲಿ.
ಅಲ್ಲೇ ಕ್ಲಾಸಸ್ ಕೂಡ ಮಾಡ್ತಾಯಿದ್ರು ತುಂಬ ಸಲ.
ಹಾಂ, ತುಂಬ ಸಲ ಕ್ಲಾಸಸ್ಸು.
ನಮ್ಮ 10th standard ಎಲ್ಲ ಈ ಆಡಿಟೋರಿಯಮಲ್ಲೇ ಕಂಪ್ಲೀಟ್ ಮಾಡಿಬಿಟ್ವಿ ನಾವು. ಆವಾಗ ಲಾಕ್ಡೌನ್ ಇತ್ತು, ಸೊ ಸೋಷಿಯಲ್ ಡಿಸ್ಟೆನ್ಸಿಂಗು ಅಂತೆಲ್ಲ ಮಾಡುವಾಗ ದೊಡ್ಡದಾಗಿದ್ದಿದ್ದು ಹಾಲಿಲ್ಲೇ.
ಹಾಂ, 10
ಸೊ ನಮ್ಮ 10th ಎಲ್ಲ ನಾವು ಇದೇ ಹಾಲಲ್ಲೇ ಕಂಪ್ಲೀಟ್ ಮಾಡಿಬಿಟ್ವಿ. ಸೋಷಿಯಲ್ ಡಿಸ್ಟೆನ್ಸಿಂಗ್ ಇಷ್ಟುದ್ದ ಗ್ಯಾಪ್ ಎಲ್ಲರಿಗೂ, double arm distance.
double arm distance, double arm ಡಿಸ್ಟೆನ್ಸಿಂದ ಒಳಗಡೆ ಕುಲ್ಸ್ಬಿಡ್ತಾಯಿದ್ರು. ಅಯ್ಯೋ, 8:30ಕ್ಕೆ ಬರ್ತಾಯಿದ್ರಿ ಕ್ಲಾಸ್ಗ. ಮಮ್ಸ್ ನೆನಪಾಯ್ತಾ ನನ್ನ ವಾಚ್ ಇಸ್ಕೊಂಡು ಇಲ್ಲಿ ಲೈಟ್ ಬಿಡ್ತಾ ಇದ್ದಲ್ಲ, ಲೈಟ್ ಬಿಡ್ತಾ ಇದ್ದ.
ಲೈಟ್ ಬಿಡ್ತಾ ಇದ್ರು
ಯಾರಿಗೆ ಏನಂದೆಲ್ಲ ಕೇಳಬಾರ್ದು ಗೈಸ್, ಅಲ್ಲಿ ಲೈಟ್ ಬಿಡ್ತಾ ಇದ್ದ ಅಣ್ಣ.
ವಾಚಿಗೆ ಹಾಕ್ಕೊಂಡು ಬಿಸಿಲಲ್ಲಿ ಕೂತ್ಕೊಂಡು ಕ್ಲಾಸಲ್ಲಿರೋರಿಗೆ ಲೈಟ್ ಬಿಡ್ತಾ ಇದ್ವಿ ನಾವು.
ನಂದು ಅನಲಾಗ್ ವಾಚ್ ಇತ್ತು ಫಸ್ಟ್ ಟ್ರ್ಯಾಕು, ಈಸ್ಕೊಂಬಿಟ್ಟು ಫುಲ್ಲು ಲೈಟ್ ಸನ್ಲೈಟ್ನ ಯಾರ್ಯಾರಿಗೋ ಬಿಡ್ತಾ ಇದ್ದ.
ಕೈಗೆ ಹಾಕೊಂಡ್ಬಿಡೋದು, ಕ್ಲಾಸಲ್ಲಿ ಕೂತ್ಕೊಂಡಿರೋರಿಗೆ ಲೈಟ್ ಬಿಡ್ತಾ ಇದ್ವಿ. ಯಾರ್ಯಾರಿಗೂ ಅಂದರೆ ನಾವು ಆ ಥರ ಎಲ್ಲ ಬೇರೆಯವ್ರ ತಂಟೆಗೆ ಹೋಗ್ತಾ ಇರಲಿಲ್ಲ. ಫ್ರೆಂಡ್ಸ್ ಅಂತ ನಮ್ಮ ಹುಡುಗರು ಅಷ್ಟೇ ನಾವು.
ಚಿಲಿಪಿಲಿ ಆಟ. ಸವಿ ಸವಿ ನೆನಪು ಸಾವಿರ ನೆನಪು ಎದೆಯಾಳದಲ್ಲಿ ಬಚ್ಚಿಟ್ಟುಕೊಂಡಿರುವ ನನ್ಗೂ ಮರ್ಸ್ತಾವನೆ ಗೈಸ್ ಇವನು.
ಎತ್ಕೊಂಡು
ಇಲ್ಲೆಲ್ಲ ಚಪಾತಿ ತಿನ್ನಕ್ಕೆ ಭಯ ಬೀಳ್ತಾ ಇದ್ರಿ, ಅದ್ದುಗಳು ಬರ್ತಾ
ಹದ್ದುಗಳು ಬಂದ್ಬಿಡತ್ತೆ, ಚಪಾತಿ ಎತ್ಕೊಂಡು ಹೋಗ್ಬಿಡತ್ತೆ ಅಂತ.
ಕ್ರೇಜಿ ಅನ್ಕೊಳ್ಳಿ. ಚೈಲ್ಡ್ಹುಡೇ ಚೈಲ್ಡ್ಹುಡ್ ಯಾವತ್ತಿದ್ರು ಮುಂದೆ ಒಂದಲ್ಲ ಒಂದು ದಿವಸ ನಿಮ್ಮ ಟೀಚರ್ಸ್ನ ಲೆಕ್ಚರರ್ಸ್ನ ಬೈಕೊಂತೀರಾ. ಏನೇ ಇರಲಿ ಎಷ್ಟೇ ಇರಲಿ ನಿಮ್ಮ ಲೆಕ್ಚರರ್ಸ್ನ ಟೀಚರ್ಸ್ನ ಚಿಕ್ಕ ವಯಸ್ಸಲ್ಲಿ ತುಂಬಾ ಬೈಕೊಂಡಿರ್ತೀರಾ. ಆದರೆ ಅದು ಅವಾಗ ಗೊತ್ತಾಗಲ್ಲ, ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಗೊತ್ತಾಗುತ್ತೆ.
ಇದು ಗ್ರೌಂಡು. ಇಲ್ಲಿ ಮರದ ಕೆಳಗಡೆ ನಮ್ಗೆ ಅವಾಗಿದೆ ಮಲ್ಟಿಪ್ಲೆಕ್ಸ್ ಎಲ್ಲ ಇದ್ಲೆ ಸ್ಕೂಲಲ್ಲಿ, ಸೂಪರ್ ಮಾರ್ಕೆಟು ಏನನ್ನೋದು ಗೋಪಾಲ ಎಲ್ಲ ಮಾಲು ಇಲ್ಲೇ ಇರ್ತಾ ಇದ್ದಿದ್ದು.
ಅಲ್ಲೇ ಸೂಪರ್ ಕಾಂಪ್ಲೆಕ್ಸು ಏನೋ ಗೋಪಾಲನ್ ಮಾಲು, ಆ ಮಾಲು ಈ ಮಾಲು ಎಲ್ಲ ಅಲ್ಲೇ. ನಮ್ಮ ಸುರೇಶ್ ಅವ್ರ ಅಜ್ಜಿ ಬಂದ್ಬಿಟ್ಟು ಅಲ್ಲಿ ಮಕ್ರಿ ಅಲ್ಲಿ ಅಂಗಡಿ ಇಕ್ಕೊಂತ ಇದ್ರು.
ತುಂಬ ಸಾಲ ಮಾಡಿದ್ದೀವಲ್ಲಿ, ಸಾಲ ಮಾಡ್ಕೊಂಡು ತಿಂತಾ ಇದ್ರಿ.
1 ರೂಪಾಯಿ ಸ್ವೀಟ್ ಅವಾಗಿಂದಾನೆ.
1 ರೂಪಾಯಿ 2 ರೂಪಾಯಿಗೆ ಸಾಲ ಮಾಡ್ಕೊಂಡು ಅಂಗಡಿಯಲ್ಲಿ ಅದನ್ನು ಬಂದು ಸ್ಕೂಲಲ್ಲಿ ಸ್ಟಾಫ್ ರೂಮಲ್ಲಿ ಹೇಳ್ಬಿಡ್ತಾಯಿದ್ರು. ಆ ಬೈದಲ್ಲಿ ಸಾಲ ತೀರಿಸ್ಕೊಂಡು. ಆಮೇಲೆ ಇಲ್ಲೊಂದು ಮನೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಮಗೆ ಆವಾಗ ಕಾಂತಿ ಸ್ವೀಟ್ಸ್ಗಿಂತ ದೊಡ್ಡ ಸ್ವೀಟ್ಸ್ ನಮ್ಗೆ ಅವಾಗಿದ್ದು.
ಆಂಟಿ ಅವರು ಅವ್ರದ್ದು ಬೇಕ್ರಿ ಏನೋ ಇತ್ತು, ಅವ್ರ ಮನೇಲಿ ಸ್ವೀಟ್ಸ್ ಮಾಡಿ ಅಲ್ಲಿಗೆ ತಗೊಂಡು ಹೋಗ್ತಾ ಇದ್ರು.
ಇಲ್ಲಿ ನಾವು ತೊಗೊತಾ ಇದ್ವಿ ಅವ್ರ ಹತ್ರ 5 ರುಪೀಸ್ ಕೊಟ್ಟು, ಏನು ಸ್ವೀಟ್ ತೊಗೊಂಡ್ರು 5 ರುಪೀಸು.
ಹಾಂ,
ಸೊ ಇದು ನಮಗೆ ಕಾಂತಿ ಸ್ವೀಟ್ಸ್ಗಿಂತ ದೊಡ್ಡದು ಚಿಕ್ಕ ವಯಸ್ಸಲ್ಲಿ.
ಅಲ್ಲ ಅಲ್ಲ, ಸುರೇಶನ್ಗೆ ಅವಾಗ ಎಷ್ಟು ಬಕೆಟ್ ಹಿಡಿತಾ ಇದ್ರಿ ಅಂದರೆ, ಮಾಮ್ಸ್ ಒಂದು ಸ್ವೀಟ್ ಸಾಲ ಕೊಡ್ಸು ಅಂತ, ಒಂದು ಸ್ವೀಟ್ ಅವ್ರು ನಾಳೆ ಕೊಟ್ಬಿಡ್ತೀರಿ ಕಾಸು.
ಸಾಲ ಕೊಡ್ಸೋಕ್ಕೆ ನಾಳೆ ಕೊಟ್ಬಿಡ್ತೀವಿ, ಇಲ್ಲಾಂದ್ರೆ ಸ್ಯಾಟರ್ಡೆ ಆದರೆ ನಾಳೆ ಸಂಡೇ ಕೊಡಲ್ಲ ಅಂತಿದ್ರು.
ಅವನು ಅವಾಗೇನೋ ಅವರು ಇದ್ದಿದ್ದಂಗೆ, ಅಯ್ಯ ನಮ್ಮ ಅಜ್ಜಿ ಬೈತಾರೋ, ನಮ್ಮ ಅಜ್ಜಿ ಬೈತಾರೋ.
ಆಗಲ್ಲ ಆಗಲ್ಲ ಅಂತ ಇದ್ದೆ. ನಾವು ಸಾಲ ಮಾಡ್ತಾ ಇದ್ವಿ, 1 ರೂಪಾಯಿ 2 ರೂಪಾಯಿ ಕೊಡ್ತಾ ಇರಲಿಲ್ಲ ಅವಾಗ, ಆದರೂ ಸಾಲ ಮಾಡ್ತಾ ಇದ್ವಿ.
ಈ ಸ್ಟೇಜ್ ನೆನಪಾಯ್ತಾ?
ಇದು ನೆನಪಿದೆ, ನಾವು ಇಂಡಿಪೆಂಡೆನ್ಸ್ ಡೇಗೆ ಪುಣ್ಯಭೂಮಿ ನಾದೇಶಮ್ ಅಂತ ಸಾಂಗ್ಗೆ ಡ್ಯಾನ್ಸ್ ಆಡಿದ್ವಿ.
ಆ ಸಾಂಗ್ನ ಅವತ್ತು ರಿಪೀಟ್ ಅಂತ ಡ್ಯಾನ್ಸ್ ಆಡಿಸಿ ಮತ್ತೆ ಇದನ್ನ ಸ್ಕೂಲ್ ಡೇಗೆ ಆಡಲಿ ಅಂತ ದೊಡ್ಡ ಸ್ಟೇಜ್ ಮೇಲೆ ಆಡೋಕ್ಕೆ
ಅನೌನ್ಸ್ ಮಾಡಿದ್ರು ಅವತ್ತೇ ನಾವು ಡ್ಯಾನ್ಸ್ ಆಡಿದಾಗ ಅನೌನ್ಸ್ ಮಾಡಿದ್ರು ಆ್ಯನ್ಯುವಲ್ ಡೇಗೆ ಡ್ಯಾನ್ಸ್ ಮಾಡಬೇಕು ಅಂತ.
3 ಸಲ ಸೇಮ್ ಡ್ಯಾನ್ಸು.
ಸೇಮ್ ಡ್ಯಾನ್ಸ್ನ 3 ಟೈಮ್ಸ್ ಮಾಡಿದ್ದೀವಿ. ಅದರಲ್ಲಿ ಇವನ್ ಬಂದು ಮೋಹನ್ ಬಾಬು, ನಾನು ಬಂದು ಅಲ್ಲೂರಿ ಸೀತಾರಾಮ್ ಪಾರ್ಟ್ ಮಾಡಿದ್ದೆ. ಅದರಲ್ಲಿ ಇನ್ನೂ ಮೇನ್ ಕ್ಯಾರೆಕ್ಟರ್ಸ್ ಬಂದು ಸೋನು, ಧನುಷ್ ಮತ್ತು ಸುರೇಶ್ ಅವರಿದ್ದರು.
ಅದನ್ನ ಕೊರಿಯೋಗ್ರಾಫ್ ಮಾಡಿದ್ದು ನಮ್ಮ ಸುರೇಶ್ ಬಾಬು ಸರು.
ಸುರೇಶ್ ಸರ್.
ಸಕ್ಕತ್ತಾಗಿತ್ತು ಮೆಮೊರೀಸ್. ಅದು ಬಿಟ್ಟು ನಾವೇ ಕೊರಿಯೋಗ್ರಾಫ್ ಮಾಡಿಕೊಂಡು ನಾನು ಮೌರ್ಯ ಎಲ್ಲ ಇನ್ನೊಂದು ಸಾಂಗ್ ಡ್ಯಾನ್ಸ್ ಆಡಿದ್ವಿ.
ನಾವು ಎಕ್ಸ್ಟ್ರಾ.
ಅದು ಈ ಸ್ಟೇಜ್ ಮೇಲೇ ಸಕ್ಕತ್ತಾಗಿತ್ತು.
ಆಮೇಲೆ ನಮಗೆ ಇನ್ನೊಂದು ಸಲ ನಮಗೆ ಒಳ್ಳೆ ಡ್ಯಾನ್ಸ್ ಮಾಡೋಕ್ಕೆ ಒಳ್ಳೆ ಸಾಂಗ್ಸ್ ಎಲ್ಲ ರಿಮಿಕ್ಸ್ ಮಾಡಿಕೊಟ್ಟಿದ್ದು ನರೇಂದ್ರ ಬಾಬು ಸರ್ ಅಂತ.
ಹೌದು,
ಆವಾಗ ನಾವು ಫಸ್ಟ್ ಟೈಮು
ಹಾಂ, ಸಸ್ಪೆಂಡ್ ಅದು ಹಿಂಗೆ ಬೆಲ್ಟ್ ಬರುತ್ತಲ್ಲ, ಅದೆಲ್ಲ ಹಾಕ್ಕೊಂಡು ವೈಟ್ ಟಿ ಶರ್ಟ್, ಇದೇ ಥರ ಫುಲ್ ವೈಟ್ ಟಿ ಶರ್ಟ್ ಹಾಕ್ಕೊಂಡು ಶೋಕಿ ಮಾಡ್ಕೊಂಡು ಆಡಿದ್ವಿ.
ಸಸ್ಪೆಂಡರ್ ಹಾಕ್ಕೊಂಡು ಫುಲ್ ಶೋಕಿ ಮಾಡ್ತಾಯಿದ್ವಿ. ವೈಟ್ ಟಿ ಶರ್ಟ್ ಹಾಕ್ಕೊಂಡು ಕಾಲೇಜೆಲ್ಲ ಸ್ಕೂಲೆಲ್ಲ ಶೋಕಿ ಮಾಡಿದ್ವಿ.
ಗಾಯ್ಸ್, ನಾವು ಈ ಥರ ಬಾಕ್ಸ್ ಅಂದರೆ ದೊಡ್ಡದಾಗಿ ಹಾಕ್ಬಿಟ್ಟು ಆಸ್ತಿ ಮನೆ ಆಟ ಅಂತ ಆಡ್ತಾ ಇದ್ರಿ ಅವಾಗ.
ನಾಲ್ಕು ಮನೇಲಿ ನಾಲ್ಕು ಜನ ನಿಂತ್ಕೊತಾ ಇದ್ರು. ನನಗೆ ಸರಿಯಾಗಿ ನೆನಪಿಲ್ಲ. ಆ ಥರ ಕೋಲ್ ಒಬ್ಬನ ಮೇಲೆ ಹಾಕ್ಬಿಟ್ಟು ಅದು ಯಾರ ಮನೇಲಿ ಬಿದ್ದರೆ ಅವ್ರ ಮನೇನ ನಮ್ಗೆ ಎಷ್ಟು ಬೇಕೋ ಅಷ್ಟು ಆ ಥರ ಆಕ್ರಮಣೆ ಮಾಡ್ಕೊಬೇಕು. ಬಟ್ ನಮ್ಮ ಆಸ್ತಿಯಿಂದನೇ ನಾವು ಅವನ ಆಸ್ತಿನ ಕಿತ್ಕೊಬೇಕು. ಆ ಥರ
ಆ ಥರ ಆಸ್ತಿ ಮನೆ ಆಟ ಅಂತ ಆಡ್ತಾ ಇದ್ವಿ. ಇನ್ನೊಂದು ಅದೇ ಥರ
ಚಿಕ್ಕದಾಗಿ ಹಾಕ್ಬಿಟ್ಟು
ಬಾಕ್ಸ್ ಚಿಕ್ಕದಾಗಿ ಗೀಚ್ಬಿಟ್ಟು ಕಡ್ಡಿ ಕಲ್ಲು ಅಂತ ಆಡ್ತಾ ಇದ್ವಿ. ಅದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ. ಕಡ್ಡಿ ಕಲ್ಲು ಹಿಂಗೆ ಸ್ಟ್ರೈಟಾಗಿ ಬರಬೇಕು, ಪ್ಯಾರಲಲ್ಲಾಗಿ ಬರಬೇಕು, ಸ್ಟ್ರೈಟಾಗಿ ಬರಬೇಕು, ಒಟ್ಟಿನಲ್ಲಿ ಮೂರು ಒಂದೇ ಲೈನಲ್ಲಿ ಇರಬೇಕು.
ಸ್ಟ್ರೈಟ್ ಬರಬೇಕು, ಪ್ಯಾರಲಲ್ ಆಗಿ ಬರಬೇಕು.
ಆ ಥರ ಕಡ್ಡಿ ಕಲ್ಲು ಆಡ್ತಾ ಇದ್ವಿ.
ಏನು ಗೊತ್ತಾ, ಮನುಷ್ಯರು ಯಾವತ್ತಿದ್ರು ಚಿಕ್ಕ ಮಕ್ಳ ಥರ ಇರಬೇಕು. ನಾವು ಬೆಳೀತಾ ಬೆಳೀತಾ ಕಳ್ಳನ ಮಕ್ಕಳಾಗ್ಬಿಡ್ತೀವಿ, ತಪ್ಪಲ್ವಾ?
ಅದಕ್ಕೆ ಹೇಳೋದು ಅವಾಗ ಅವಾಗ ನಮ್ಮ ಬಾಲ್ಯದ ನೆನಪುಗಳನ್ನ ನೆನಪು ಮಾಡ್ಕೋತಾ ಇರಬೇಕು ಅಂತ.
ಚಿಕ್ಕ ಮಕ್ಕಳಾಗೇ ಇರಬೇಕು, ಅವಾಗೇ ಎಲ್ಲದಕ್ಕೂ ಒಳ್ಳೇದು.
ಗೈಸ್, ಸ್ಕೂಲಿಂದ ಬಂದು ನ್ಯೂ ಅಮೃತಾಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಇಲ್ಲಿ ಅವ್ರದ್ದೇ ಓನ್ ರೆಸಿಪಿ ಪನ್ನೀರ್ ಅಮೃತ, ಮಶ್ರೂಮ್ ಅಮೃತ ಅಂತ ಮಾಡ್ತಾರೆ. ಎರಡೂ ಸಕ್ಕತ್ತಾಗಿರ್ತೈತೆ. ನನಗೆ ಪನ್ನೀರ್ ಅಮೃತ ತುಂಬ ಇಷ್ಟ, ಅಂದರೆ ಜಾಸ್ತಿ ಸರಿ ತಿಂದಿದ್ದೀನಿ. ಇವಾಗ ತಿನ್ಬೇಕು ಅನಿಸ್ತೈತೆ, ಅದಕ್ಕೆ ತಿನ್ನಕ್ಕೆ ಹೋಗ್ತಾ ಇದೀವಿ. ಲಾಸ್ಟ್ ಟೈಮು ನಾನು ಇವನೇ ಬಂದಿದ್ವಿ, ಇವಾಗೂ ನಾನು ಇವನೇ ಬರ್ತಾ ಇದೀವಿ.
ಹೌದು, ನೆಕ್ಸ್ಟ್ ನಾವು ಬರ್ತೀವಿ.
ಇದೇ ಗಾಯ್ಸ್ ನನ್ನ ಫೇವ್ರೇಟು ಪನ್ನೀರ್ ಅಮೃತ. ಹೆಸ್ರಿಗೆ ತಕ್ಕಂಗೆ ಅಮೃತವಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಗೈಸ್, ಅಟ್ ಫೈನಲಿ ಲಾಸ್ಟ್ ಏನಪ್ಪ ಅಂದರೆ ಶ್ರೀ ಶ್ರೀನಿವಾಸ ಸ್ವೀಟ್ ಸ್ಟಾಲಲ್ಲಿ ಇಲ್ಲಿ ತಿಂದಿದ್ದೆಲ್ಲ ಸಾಕು ಅಂತ ಮನೆಗೆ ಪಾರ್ಸಲ್ ತಗೊಂಡೋಗಿ ತಿನ್ನೋಣ ಅಂದ್ಬಿಟ್ಟು ಮೈಸೂರು ಪಾಕು ಮತ್ತು ನನ್ನ ಫೇವ್ರೇಟ್ ಬಾದಾಮ್ ಹಲ್ವಾ ತೊಗೊಂಡು ಹೋಯ್ತಾ ಇದ್ದೀವಿ. ಇನ್ನೇನು ಇವತ್ತಿನ ವ್ಲಾಗು ಎಂಡ್ ಮಾಡೋ ಸಮಯ. ಗೌತಮು ಕಾಫಿ ತರ್ತೀನಿ ಅಂತ ಹೋಗಿದ್ದಾನೆ, ಇನ್ನೇನು ಬರ್ತಾನೆ. ಆ ಬಂದ ಈ ಕಾಫಿ ಜೊತೆ ಈ ವ್ಲಾಗ್ನ ಎಂಡ್ ಮಾಡೋ ಸಮಯ.
ಡನ್ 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 ಏನು ಮಾಡ್ತಾ ಇದ್ದೀವಿ.
ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. Bye bye.
Bye bye.
ಏನಿ ಸ್ನೇಹ ಸಂಬಂಧ, ಎಲ್ಲಿಯದು ಈ ಅನುಬಂಧ.